ನಮಸ್ತೆ ಮಾತೆರೆಗ್ಲ, ಎಂಚ ಉಲ್ಲರ್? ಸೌಖ್ಯತೆ? ಯಾನ್ಲ ಸೌಖ್ಯ. ಎಂಕ್ಲಿನಿ ಟೂ ವೀಲರ್ಡ್ ಉಬಾರ್ ಪೋವೊಂದುಲ್ಲ. ಉಬಾರ್ಡ್ ಒಂಚೂರು ಪರ್ಚೇಸ್ ಇತ್ತುಂಡು. ಉಂದು ನ್ಯಾಷನಲ್ ಹೈವೇ ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್. ಅಂಚ ಸಾದಿಡ್ ಪೋನಗ ಎಂಕ್ಲಿನಿ ಮೆಗ್ದಿನ ಗಾಡಿನ್ ದೆತ್ತೊಂದು ಪೋದಿತ್ತ. ಎಂಕ್ಲೆನ ಗಾಡಿಡ್ ಚೂರು ಪ್ರಾಬ್ಲಮ್ ಇತ್ತಿನಂಚ ಬ್ಯಾಕ್ ಬೊಕ್ಕ ಫ್ರಂಟ್ ಟೈರ್ಡ್ ಗಾಲಿ ಇಜ್ಜಾಂಡ್. ಅಂಚ ಗಾಲಿ ಮಾತ ಪಾಡ್ದ್ ಎಂಕ್ಲು ಅಲ್ಪಡ್ದ್ ಒಂಜಿ ಎನ್ನ ಅಣ್ಣನ ಒಂಜಿ ಶಾಪು ಪೋಯ. ಶಾಪು ಒಂದು ವಿಡಿಯೋ ತೂಲೆ. They reach ಆವೊಂದು ಬತ್ತ Ramakrishna ಕಾಂಪ್ಲೆಕ್ಸ್ ಪೆರಿಯಡ್ಕಡ್ ಇಪ್ಪುನಂಚಿನ ಶಾಪ್ ಉಂದು. ಕಾಮಧೇನು ಮರದ ಗಾಣದ ಎಣ್ಣೆ ತೂಲೆ. ಉಂದೊಂಜಿ ಎನ್ನ ಅಣ್ಣನ ಶಾಪು. ಕಾಮಧೇನು ಮರದ ಗಾಣದ ಶುದ್ಧ ಕೊಬ್ಬರಿ ಎಣ್ಣೆಂದು. ನೆಟೆ ತಾರೆದೆಣ್ಣೆ ದೆಪ್ಪುವೆರ್, ಎಳ್ಳೆಣ್ಣೆ ದೆಪ್ಪುವೆರ್, ಅಂಚನೆ ಮುಲ್ಪ ಹಿಟ್ಟುಲ ದೆಪ್ಪುವೆರ್. ನಮ್ಮ ಮಂಜಲ್ದ ಪೊಡಿ ಆದಿಪ್ಪು, ಮುಂಚಿದ ಪೊಡಿ ಆದಿಪ್ಪು, ಮಾತ ರೀತಿದ ಪೊಡಿಲ ಮಂತ್ ಕೊರ್ಪೆರ್ ಮುಲ್ಪ. ಉಂದೆ ಎಲ್ಲು ಪಾಡ್ದೆರ್ ಮೇರ್ಲ. ಎಂಕ್ಲು ಇಂಚನೆ ಉಬಾರ್ ಪನ್ನಗ ಮುಲ್ಪ ಒಂಜಿ ವಿಸಿಟ್ ಮಲ್ತ್ ಪೋಕ ಅಂದ್. ಕಾಮಧೇನು ಮರದ ಗಾಣದ ಎಣ್ಣೆ ಇಂಚಿ ಉಬಾರ್ ಸುಬ್ರಹ್ಮಣ್ಯ ಪೋಪುನಕ್ಲು ಏರಾಂಡಲ ಇತ್ತಂಡ, ಕುಡ್ಲ ಪೋಪುನಕ್ಲು ಇತ್ತಂಡ ಒಂಜಿ ಸರ್ತಿ ಬತ್ತುದು ವಿಸಿಟ್ ಮನ್ಪುಲೆ. ಮುಲ್ಪ ಎಳ್ಳೆಣ್ಣೆ ತಿಕ್ಕುಂಡು, ಪ್ಯೂರ್ ಶುದ್ಧ ಎಳ್ಳೆಣ್ಣೆ ತಿಕ್ಕುಂಡು. ಕಾಮಧೇನು ಮರದ ಗಾಣದ ಶುದ್ಧ ಎಳ್ಳೆಣ್ಣೆ. ಮೇರೆ ಎಂಕ್ಲ್ನ ಅಣ್ಣೆ ರಾಜೇಶ್ ಅಣ್ಣೆ ಮೇರೆ ಮುಲ್ತ ಕಾಮಧೇನು. ಮೇರೆಗ್ ನಾಚಿಗೆ ಆವೊಂದುಂಡು ತೂಲೆ. ಉಂದು ಪೊಡಿ ಮನ್ಪುನ ಮಿಷಿನ್. ನೆಟ್ಟಾರ್ ಮುಂಚಿದ ಪೊಡಿ ಆದಿಪ್ಪು, ಕಡಲೆ ಹಿಟ್ಟು ಆದಿಪ್ಪು, ಪೂರ ರೀತಿದ ಪೊಡಿ ಮಂತುದುಲ ಕೊರ್ಪೆರ್. ಎನ್ನ ಹಸ್ಬೆಂಡ್ ಚೂರು ಅರ್ಡ ಡಿಸ್ಕಸ್ ಮಂತೊಂದುಲ್ಲೆರ್ ತೂಲೆ. ಅಕಲ್ನಕಲ್ನ ಪಾತೆರಕತೆ ಆವೊಂದುಂಡು. ಯಾನ್ ಒಂಜಿ ಚೂರು ಬ್ಯುಸಿ ಇತ್ತೆ. ಏರಾಂಡಲ ಎನ್ನ ಚಾನಲ್ ಸಬ್ಸ್ಕ್ರೈಬರ್ ಆದಿತ್ತಂಡ ನೆಟೆ ಸುಬ್ರಹ್ಮಣ್ಯ ಪೋಪುನಕ್ಲು, ಕುಡ್ಲ ಪೋಪುನಕ್ಲು, ಉಬಾರ್ದಕ್ಲು ಏರಾಂಡಲ ಬತ್ತುದು ಒಂಜಿ ವಿಸಿಟ್ ಮನ್ಪುಲೆ. ಸೊಲ್ಮೆಲು ಮಾತೆರೆಗ್ಲಾ.